ನಮಸ್ಕಾರ, ಈ ನಿಮ್ಮ Shukradeshe news update ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ಪಟ್ಟಣ ಪಂಚಾಯಿತಿ ವಿವಿಧ ವಾರ್ಡ್ಗಳಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕ್ಯನಾಯ್ಕರವರ ನೇತೃತ್ವದಲ್ಲಿ ಅವರ ಸಿಬ್ಬಂದಿಗಳೊಂದಿಗೆ ವಿವಿಧ ಅಂಗಡಿ ಮುಗ್ಗಟ್ಟುಗಳಿಗೆ ತೆರಳಿ ಬಾಕಿ ಇರುವ ತೆರಿಗೆ ಹಣವನ್ನು ಪಾವತಿಸಲು ಅಂಗಡಿ ಮಾಲೀಕರಿಗೆ ಸೂಚನೆ ನೀಡಿದ್ದಾರೆ. ಜಗಳೂರು ನಗರದ ವಿವಿಧ ವಾರ್ಡ್ಗಳಲ್ಲಿ ಅಂಗಡಿ ಮುಗ್ಗಟ್ಟುಗಳಿಗೆ ತೆರಳಿದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕ್ಯನಾಯ್ಕ್ ಹಾಗೂ ಅವರ ಸಿಬ್ಬಂದಿಗಳು ವಿವಿಧ ಅಂಗಡಿ ಮುಗ್ಗಟ್ಟುಗಳು, ಹೋಟೆಲ್ ಸೇರಿದಂತೆ ಮಾಲೀಕರಿಗೆ ಬಾಕಿ ಇರುವ ಕಂದಾಯ ತೆರಿಗೆ ಪಾವತಿಸುವಂತೆ ನಾಗರಿಕರಿಗೆ ಜನಜಾಗೃತಿ ಮೂಡಿಸಿದರು. ಕರ ವಸೂಲಾತಿ ಆಂದೋಲನ ಕುರಿತು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕ್ಯನಾಯ್ಕರವರು ಮಾತನಾಡಿದರು. ಸುಮಾರು 86 ಲಕ್ಷ ಬಾಕಿ ಇರುವ ತೆರಿಗೆ ಹಣವನ್ನು ಪಾವತಿಸುವಂತೆ ಖಡಕ್ ಸೂಚನೆ ನೀಡಿದ್ದಾರೆ. ಪಟ್ಟಣದ ನಗರದ ಜನತೆಗೆ ತೆರಿಗೆ ಹಣ ಪಾವತಿಸಿದರೆ, ಬಾಕಿ ಇರುವ ಹಣ ತೆರಿಗೆ ಹಣನ ಪಾವತಿಸಿದರೆ ಪಟ್ಟಣದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಎಂದು ನಾಗರಿಕರಿಗೆ ತಿಳಿಸಿದ್ದಾರೆ. ನಗರದ ಉದ್ದಿಮೆದಾರರು, ಅಂಗಡಿ ಮಳಿಗೆಗಳ ಮಾಲೀಕರುಗಳು ತೆರಿಗೆ ಪಾವತಿಸದೆ ಹೋದರೆ ನೋಟಿಸ್ ಜಾರಿ ಮಾಡಲಾಗುವುದು ಎಂದು ತಿಳಿಸಿದರು. ಪೌರಾಡಳಿತ ನಿಯಮಗಳನ್ನು ಪ್ರತಿಯೊಬ್ಬರೂ ಕೂಡ ಪಾಲನೆ ಮಾಡುವ ಮೂಲಕ ತೆರಿಗೆ ಹಣವನ್ನು ಸಂದಾಯ ಮಾಡಬೇಕೆಂದಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ RI Mohiuddin ಸೇರಿದಂತೆ ವಿವಿಧ ಕರ ವಸೂಲಿಗಾರರು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ಇಂದ ಕೆಲವರು ನೀರಿನ ತೆರಿಗೆ, ಆಸ್ತಿ ತೆರಿಗೆ ಮತ್ತು ಟ್ರೇಡ್ ಲೈಸೆನ್ಸ್ಗಳನ್ನು ಮಾಡದೆ ಬಾಕಿ ಉಳಿಸ್ಕೊಂಡಿದ್ದಾರೆ. ಅಂಥವರು ಈಗಾಗಲೇ ಎರಡು ತಂಡ ಮಾಡಿ ಆಯಾ ತಂಡದ ನೇತೃತ್ವವನ್ನು ಮೋದಿನ್ ಮತ್ತು ಕೃಷ್ಣ ನಾಯಕ್ ಮತ್ತು ನಮ್ಮ ನಾಯಕ್ ಅವರಿಗೂ ಸಹ ವಹಿಸಿ, ನಾನು ಮೇಲುಸ್ತುವಾರಿಯನ್ನು ಆಯಾ ವಾರ್ಡ್ಗಳಲ್ಲಿ ಯಾವ ರೀತಿಯಲ್ಲಿ ವಸೂಲಾತಿ ಆಗ್ತಾಯಿದೆ ಅನ್ನೋದನ್ನು ನಾನು ಸಹ ಗಮನ ಹರಿಸ್ತಾ ಇದ್ದೀವಿ. ಅದಕ್ಕಾಗಿ ಈ ವಸೂಲಾತಿ ಆಂದೋಲನ ಕಂಟಿನ್ಯೂ ಇರುತ್ತೆ.
ಅಲ್ಲ, ವಸೂಲಾತಿ ಆಂದೋಲನ ಅಂದ್ರೆ ಏನೇನು ಮಾಡ್ತೀನಿ? ಕಂದಾಯ ಏನು?
ಕಂದಾಯ.
ನೀರಿನ ಕಂದಾಯ?
ನೀರಿನ ಕಂದಾಯ, ಆಸ್ತಿ ತೆರಿಗೆ, ಉದ್ಯಮಿ ಪರವಾನಗಿ ಇವೆಲ್ಲದೂ ಸಹ ಹೊಸದಾಗಿ ವಸೂಲಾತಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಲಿ ಇದು ಕಂಟಿನ್ಯೂ ಇರುತ್ತೆ. ಜನರು ಸಹ ತಮ್ಮ ಬಾಕಿ ಉಳಿಸ್ಕೊಂಡಿರುವ ಬಾಕಿ ಮೊತ್ತಗಳನ್ನು ಸರಿಯಾದ ಟೈಮಿಗೆ ಕಟ್ಟಿಬಿಟ್ಟಿದ್ರೆ ಅದು ಮುನ್ಸಿಪಾಲ್ಟಿ ಕೆಲವೊಂದು ಕಾಮಗಾರಿಗಳಿಗೂ, ದಿನಕೂಲ ನೌಕರರಿಗೂ ವೇತನ ಪಾವತಿ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಅದಕ್ಕಾಗಿ ಸಾರ್ವಜನಿಕರು ಈ ಒಂದು ಬಾಕಿ ಆಂದೋಲನದಲ್ಲಿ ಎಲ್ಲರೂ ಭಾಗಿಯಾಗಿ ತಮ್ಮ ತಮ್ಮ ಮನೆಯ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ಪರವಾನಗಿ ತೆರಿಗೆಗಳನ್ನು, ಬಾಕಿಗಳನ್ನು ಕಟ್ಟಬೇಕಂತ ಅವರಲ್ಲಿ ಮನವಿ ಮಾಡ್ತಾರೆ.
ಎಷ್ಟು ಬಾಕಿ ಉಳಿದಿದೆ ಸರ್ ಈಗ?
ಈಗಾಗಲೇ ನನ್ನ ಪ್ರಕಾರ ಒಂದು 80-86 ಲಕ್ಷ ನೀರಿನ ವಸೂಲಾತಿ ಇದೆ.
ಬಾಕಿ.
ಇದೇ ಬಾಕಿ ನಮಗೆ ಜಾಸ್ತಿ ಇರೋದು. ಇದು ಬಂದರೆ ನಮಗೆ ಅನುಕೂಲ ಆಗುತ್ತಂತ ಈ ನಿಟ್ಟಿನಲ್ಲಿ ಹೇಳ್ತೀವಿ.
ಧನ್ಯವಾದ.